ಜೋಣಿ ನಾಯಕರು ನಿರಂತರವಾಗಿ ಹೋರಾಟ ಮಾಡ್ತಾ ನಮ್ಮೆಲ್ಲರನ್ನೂ ಕೂಡ ಮಾರ್ಗದರ್ಶನ ಮಾಡ್ತಾ ಇರುವಂತಹ ಶ್ರೀವೀತ ಮಹೇಶ್ ಸಿಂಗೋಡಿ ಅವರಿದ್ದಾರೆ ಮತ್ತು ತುಳುನಾಡಿನ ದೈವಾರಾಧನೆಯ ತಜ್ಞರಾದಂತಹ ಮತ್ತು ಆತ್ಮೀಯರಾದಂತಹ ಶ್ರೀಯುತ ತಮ್ಮಣ್ಣ ಶೆಟ್ಟಿ ಅವರು ಪ್ರಜಾಪ್ರಭುತ್ವ ವೇದಿಕೆ ಅಧ್ಯಕ್ಷರು ಹಿಂದೂ ಜಾಗರಣ ವೇದಿಕೆಯ ಕಾರ್ಯದರ್ಶಿಗಳಾದಂತಹ ಮತ್ತು ನಮ್ಮ ಸ್ನೇಹಿತರಾದಂಥ ಅನಿಲ್ ಅಸರ್ ಅವರಿದ್ದಾರೆ ನೀತಿ ರಾಜ್ಯ ಸಂಘದ ಅಧ್ಯಕ್ಷರು ಮತ್ತು ಸೌಜನ್ಯ ಹೋರಾಟದಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸುತ್ತಿರುವಂತಹ ಜಯಂತ್ ಅವರಿದ್ದಾರೆ ಮತ್ತು ನಾನು ಗಿರೀಶ್ ಮಂಟಣ್ಣ ಅವರ ಈ ಸೌಜನ್ಯ ನ್ಯಾಯಪರ ಹೋರಾಟ ಸಮಿತಿಯ ಒಬ್ಬ ಸದಸ್ಯನಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡ್ತಾ ಇದ್ದೇನೆ ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಅಂತ ಹೇಳಿದ್ರೆ ಎರಡ್ ಸಾವಿರದ ಹನ್ನೆರಡು ಅಕ್ಟೋಬರ್ ಒಂಬತ್ತನೇ ತಾರೀಕಿಗೆ ಸೌಜನ್ಯ ಪ್ರಕರಣ ನಡೀತದೆ ಆ ಪ್ರಕರಣ ಅದರ ಆರೋಪಿಯನ್ನಾಗಿ ಸಂತೋಷ್ ರಾವ್ ಅನ್ನೋನನ್ನ ಮಾಡಿರ್ತಾರೆ ಅದಾದ ನಂತರ ಸಿಐಡಿ ತನಿಖೆ ಆಗುತ್ತೆ ಸಿಬಿಐ ತನಿಖೆ ಆಗುತ್ತೆ ಅದಾದ ನಂತರ ಬೆಂಗಳೂರಿನ ಮಾನ್ಯ ವಿಶೇಷ ನ್ಯಾಯಾಲಯ ಸಂತೋಷ್ ನಿರ್ದೋಷಿ ಅಂತ ಖುಲಾಸೆ ದಿನದ ಹಿಂದೆ ಸೆಪ್ಟೆಂಬರ್ ತಿಂಗಳನಲ್ಲಿ ನಾರಾಯಣ ಮತ್ತು ಯಮುನಾ ಅನ್ನುವ ನಾರಾಯಣ ಅಂತಂದ್ರೆ ಧರ್ಮಸ್ಥಳದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಆನೆ ಮಾವತನ ಕೆಲಸ ಮಾಡಿಕೊಂಡಿರ್ತಾನೆ ಅವ ಆತ ಮತ್ತು ಅವರ ತಂಗಿಯ ಕೊಲೆಗಳ ಜೋಡಿ ಕೊಲೆ ಆಗುತ್ತೆ ಸೌಜನ್ಯ ಪ್ರಕರಣದ ಇಪ್ಪತ್ತೊಂದು ದಿನದ ಹಿಂದೆ ಈಗ ವಿಷಯ ಇರೋದು ಎರಡೂ ಕೂಡ ಸಂತೋಷ ಅವರ ಬಗ್ಗೆ ಸಾಕಷ್ಟು ವಾದ ವಿವಾದ ಪರಸ್ಪರ ಚರ್ಚೆ ಈಗಲೂ ಕೂಡ ಒಂದು ವರ್ಗ ಅವನೇ ಇರಬಹುದು ಅವನೇ ಇರ್ತಾನೆ ಅಂತ ಒಂದು ವರ್ಗ ವಾದ ಮಾಡ್ತಾ ಇದೆ ನೀವು ಕೇಳಬಹುದು ಈ ವಿಷಯದಲ್ಲಿ ಮಾವು ಬಗ್ಗೆ ಯಾಕೆ ಮಾತಾಡ್ತಾ ಅಂತ ಕೇಳಬಹುದು ಆದ್ರೆ ಮಾಹುತ ಜೋಡಿ ಕೊಲೆ ಪ್ರಕರಣ ಸಿ ರಿಪೋರ್ಟ್ ಅಂತ ವರದಿ ಕೊಟ್ಟು ಹನ್ನೊಂದು ವರ್ಷದ ಮೇಲಾಯ್ತು ಸಿ ಅಂತ ಹೇಳಿದ್ರೆ ಆರೋಪಿ ನಾಪತ್ತೆ ಪತ್ತೆ ಆಗದ ವರದಿಯನ್ನ ಕೊಟ್ಟು ಹನ್ನೊಂದು ವರ್ಷದ ಮೇಲಾಯ್ತು ಆದ್ರೆ ಈ ವರದಿಯನ್ನ ಸಿ ವರದಿಯನ್ನ ಪೊಲೀಸ್ ಠಾಣೆ ಕೇಳಿದ್ರೆ ಕೊಡಲಿಲ್ಲ ಸಂಬಂಧಪಟ್ಟಂತವ್ರೆ ನಾವಲ್ಲ ನಾವು ಥರ್ಡ್ ಪರ್ಸನ್ ಆಗ್ತೀವಿ ಲೋಕಲ್ ಸ್ಟ್ಯಾಂಡಿಂಗ್ ನಮ್ಗೆ ಇರೋದಿಲ್ಲ ಸಂಬಂಧಪಟ್ಟಂತ ಆನೆ ಮಾತುತನ ಮಗ ಕೇಳಿದ್ರು ಕೂಡ ಕೊಟ್ಟಿರಲಿಲ್ಲ ಅದು ನಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರು ಇನ್ ಅದು ಸುಟ್ಟು ಹಾಕಿದೀವಿ ಅಂತ ಹೇಳಿದ್ರು ಆದ್ರೆ ಸಂಬಂಧಪಟ್ಟಂತ ನ್ಯಾಯಾಲಯದಲ್ಲಿ ಆ ಸೀವರ್ ತರಿಸಿ ನಾವು ನೋಡಿದಾಗ ಆಘಾತಕಾರಿ ವಿಷಯ ನಮ್ ಗಮನಕ್ಕೆ ಬಂತು ಅದೇನು ಅಂತ ಹೇಳಿದ್ರೆ ಮಾವುತ ಜೋಡಿ ಕೊಲೆ ಪ್ರಕರಣದಲ್ಲಿಯೂ ಕೂಡ ಯಾವ ರೀತಿ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಸಂತೋಷ್ ರಾವ್ ಅವರನ್ನ ಆರೋಪಿತನನ್ನಾಗಿ ಮಾಡಿದ್ರು ಸಕಾರಣ ಇದೆ ಅದೇ ರೀತಿ ಮಾವುತ ಜೋಡಿ ಕೊಲೆ ಪ್ರಕರಣದಲ್ಲಿ ಕೂಡ ಅದೇ ಸಂತೋಷ್ ರಾವ್ ಸುಧಾಕರ್ ರಾವ್ ಆರೋಪಿಯನ್ನಾಗಿ ಮಾಡಿದ್ರು ಅದೇ ಸಂತೋಷ್ ರಾವ್ ಮತ್ತು ಅದೇ ತನಿಖಾಧಿಕಾರಿ ಸುಮಾರು ಜನ ಕೇಳ್ತಾ ಇದ್ರು ಯಾರು ಈ ಮಾಹುತನ ಕೊಲೆ ಮತ್ತೆ ಯಾರು ಮಾಡಿರ್ಬೋದು ಯಾರು ಯಾರಿರ್ಬೋದು ಅಂತ ಆದರೆ ಪೊಲೀಸ್ ಅಧಿಕಾರಿಗಳು ತನಿಖಾಧಿಕಾರಿ ಅದೇ ಕಾರ್ಯಕಾರಿ ಏನ್ ಮಾಡ್ತಾರೆ ಒನ್ಸ್ ಅಗೇನ್ ಸಂತೋಷ್ ರಾವ್ರನ್ನ ಅಕ್ಟೋಬರ್ ಹದಿನೇಳನೇ ತಾರೀಕಿಗೆಲ್ ಕಸ್ಟಡಿಯಲ್ಲಿ ಇರ್ತಾನೆ ಮಂಗಳೂರು ಜೈಲಲ್ಲಿ ಅವರನ್ನ ಕೋರ್ಟ್ಗೆ ತರಿಸಿ ಅವನ ರಕ್ತದ ಮಾದರಿಯನ್ನ ಪರಿಶೀಲನೆ ಮಾಡ್ತಾರೆ ಯಾಕೆ ಅಂತ ಹೇಳಿದ್ರೆ ತಮಗೆ ದಾಖಲೆಯನ್ನ ನಾನು ಕೊಟ್ಟಿದ್ದೀನಿ ಮೊದಲೇ ಡಾಕ್ಯುಮೆಂಟ್ ಫಸ್ಟ್ ಪೇಜ್ ದಯವಿಟ್ಟು ನೋಡಿ ಇದ್ಯಾವುದೂ ಕೂಡ ನಮ್ಮ ಉತ್ಪ್ರಕ್ಷೆ ಆಗಿ ನಾವು ಮಾತಾಡ್ತಾ ಇಲ್ಲ ದಾಖಲೆ ಏನಿದೆ ಅದರಲ್ಲಿ ಹೇಳ್ತಾ ಇದ್ದೀನಿ ಮೊದಲೇ ದಾಖಲೆಯಲ್ಲಿ ಇದರಲ್ಲಿ ಸರಿಯಾಗಿ ಕಾಣಲಿಲ್ಲ ಅಂದ್ರೆ ಸಾಫ್ಟ್ ಕಾಪಿನೂ ಕೂಡ ಇದೆ ಸ್ವಲ್ಪ ಪ್ರಿಂಟ್ ಚೆನ್ನಾಗಿದೆ ಅದರಲ್ಲಿ ಹಾಗೆ ಇದ್ದಂತಹ ಪೊಲೀಸ್ ತನಿಖಾಧಿಕಾರಿ ಪ್ರಭಾರಿ ತನಿಖಾಧಿಕಾರಿ ಪಿ ಐ ಯೋಗೀಶ್ ಅವರು ಹೇಳ್ತಾರೆ ಘಟನೆ ನಡೆದ ಸಂದರ್ಭದಲ್ಲಿ ಸಂತೋಷ್ ರಾವ್ ಅಲ್ಲೇ ಇದ್ದ ಘಟನೆ ಅಂದ್ರೆ ಏನು ಮಾವತನ ಕೊಲೆನ ಸೌಜನ್ಯ ಪ್ರಕರಣ ಬಗ್ಗೆ ಮಾತಾಡ್ತಾ ಇಲ್ಲ ಈ ಪೂರ್ತಿ ಮಾವತನ ಕೊಲೆ ಪ್ರಕರಣದಲ್ಲಿ ಮಾವುತನ ಕೊಲೆ ನಡೆದಾಗ ಸಂತೋಷ್ ರಾವ್ ಅಲ್ಲೇ ಇದ್ದ ಅಂತ ಸ್ವತಃ ಪಿ ಎಸ್ ಐ ಯೋಗೀಶ್ ಅವರು ಹೇಳ್ತಾರೆ ಆದ್ರೆ ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಆ ಘಟನೆ ನಡೆದ ಬೆಳಗ್ಗೆನೆ ಬಂದಿದ್ದ ಅಂತ ಹೇಳ್ತಾರೆ ಅದೇ ಐವೋ ಸೇವ್ ಐಓೋ ಬೇರೆಯವರಲ್ಲ ಸೇಮ್ ಹೇಳ್ತಾರೆ ಸೌಜನ್ಯ ಪ್ರಕರಣದಲ್ಲಿ ಬೆಳಗ್ಗೆನೆ ಕು ಸುಬ್ರಹ್ಮಣ್ಯ ಸಿಬಿಐ ಇನ್ವೆಸ್ಟಿಗೇಷನ್ ಅಲ್ಲಿ ಕೂಡ ಹೇಳ್ತಾರೆ ರಾಜೀವಂತ ಡಿಎಸ್ಪಿ ಡಿ ಎಸ್ ಪಿ ಅವರು ಸಿಬಿಐ ಅಧಿಕಾರಿಗಳು ಅವರು ಹೇಳ್ತಾರೆ ನಾವು ಇನ್ವೆಸ್ಟಿಗೇಷನ್ ಮಾಡಿದಾಗ ಗೊತ್ತಾಗುತ್ತೆ ಕೊನೆಯ ವಾರದವರೆಗೂ ಕೂಡ ಸೆಪ್ಟೆಂಬರ್ ಕೊನೆಯ ವಾರದವರೆಗೂ ಕೂಡ ಸಂತೋಷ್ ರಾವ್ ಶೃಂಗೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಅಂತ ಸೌಜನ್ಯ ಪ್ರಕರಣದಲ್ಲಿ ಹೇಳ್ತಾರೆ ಮಾವತ ಪ್ರಕರಣದಲ್ಲಿ ಹೇಳ್ತಾರೆ ಆ ಸಂದರ್ಭದಲ್ಲಿ ದಿನದ ಹಿಂದೆ ಮಾವತ ಪ್ರಕರಣ ನಡೆದಿತ್ತು ಯೋಗೀಶ್ ಅವರು ಹೇಳ್ತಾರೆ ಅಲ್ಲೇ ಸಂತೋಷ್ ರಾವ್ ಅಲ್ಲೇ ಇದ್ದ ಇನ್ನೂ ಒಂದು ಮುಖ್ಯವಾದ ವಿಷಯ ಅವನ ರಕ್ತದ ಮಾದರಿ ಯಾಕೆ ಕಲೆಕ್ಟ್ ಅಂತ ಹೇಳಿದ್ರೆ ಕೋರ್ಟ್ ಅಲ್ಲಿ ತುಂಬಿದ ಕೋರ್ಟ್ ಅಲ್ಲಿ ಪಂಚರ ಸಮಕ್ಷಮ ಕಲೆಕ್ಟ್ ಮಾಡ್ಕೊತಾರೆ ಹದಿನೇಳನೇ ತಾರೀಕಿಗೆ ಸಂತೋಷ್ ರಾವ್ನ ಮೇಲೆ ರಕ್ತದ ಕಲೆ ಇರುವಂತಹ ನೆಕ್ಸ್ಟ್ ಡಾಕ್ಯುಮೆಂಟ್ ಟೋರ್ಡ್ ನಿಮ್ಮಲ್ಲಿ ನಾಲ್ಕನೇ ಡಾಕ್ಯುಮೆಂಟ್ ಅಲ್ಲಿ ಸಂತೋಷ್ ರಾವ್ ರಕ್ತದ ಇದನ್ನ ಯಾಕೆ ಸಾಂಪಲ್ ತಗೊಳ್ತಾರೆ ಅಂತ ಹೇಳಿದ್ರೆ ಅವರನ್ನ ಅರೆಸ್ಟ್ ಮಾಡಿದಾಗ ಅವನ ಹತ್ರ ರಕ್ತದ ಕಲೆ ಇರುವಂತಹ ಬಟ್ಟೆಗಳನ್ನ ನಾವು ಜಪ್ತಿ ಮಾಡ್ಕೊಂಡಿದೀವಿ ಅಂತ ಹೇಳ್ತಾರೆ ಮಾವತನ ಕೇಸ್ನ ಆದರೆ ಸೌಜನ್ಯ ಪ್ರಕರಣದಲ್ಲಿ ಅದು ಇಲ್ಲವೇ ಇಲ್ಲ ಹಾಗಿದ್ರೆ ರಕ್ತದ ಕಲೆ ಅದು ಅ ವೆರಿ ಸೀರಿಯಸ್ ಇಶ್ಯೂ ಅಂದ್ರೆ ಒಬ್ಬೆ ಆಯ್ತು ಅವಾಗಲೂ ಕೂಡ ಯೋಗೀಶ್ ಅವರೇ ಇರ್ತಾರೆ ಬೆಳ್ತಂಗಡಿ ಪ್ರಭಾರಿ ಇನ್ಚಾರ್ಜ್ ಅವರೇ ಇರ್ತಾರೆ ಮಾವತನ ಪ್ರಕರಣದಲ್ಲಿ ಇದೆ ನೋಡಿ ಸರ್ಟಿಫೈಡ್ ಕಾಪಿ ಇದು ದಿಸ್ ಇಸ್ ಸರ್ಟಿಫೈಡ್ ಕಾಪಿ ಪ್ರೊವೈಡೆಡ್ ಬೈ ಹಾನೇ ಕಾಪಿ ಇದು ಎಂಟೈರ್ ಸಾಫ್ಟ್ ಕಾಪಿ ಇದೆ ಕಳಿಸುತ್ತೆ ನಾನು ಒಂದು ಪ್ರಕರಣದಲ್ಲಿ ಹೇಳ್ತಾರೆ ಸಂತೋಷದ ಮೇಲೆ ರಕ್ತದ ಕಲೆ ಇರುವಂತದ್ದು ಅಂತ ಹೇಳಿ ಮಾವುದನ ಪ್ರಕರಣದಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಅದನ್ನು ಪ್ರೊಡ್ಯೂಸ್ ಮಾಡೇ ಇಲ್ಲ ಅದರದ್ದು ಒಂದು ಕಾಪಿ ಹಾಕಿದ್ದೇನೆ ಸೆಕೆಂಡ್ ಇದು ನೋಡಿ ಸಿಬಿಐ ಸಲ್ಲಿಸಿದಂತಹ ಚಾರ್ಜ್ ಶೀಟ್ ನಲ್ಲಿ ಮಾಡ್ಕೊಂಡಿದೀವಿ ಅಂತ ಎಲ್ಲ ಹಾಕಿದ್ದಾರೆ ಇದರಲ್ಲಿ ರಕ್ತದ ಕಲೆ ಇರುವಂತಹ ಬಟ್ಟೆಯ ಉಲ್ಲೇಖ ಇಲ್ಲವೇ ಇಲ್ಲ ಸೌಜನ್ಯ ಪ್ರಕರಣ ಇದು ಸೌಜನ್ಯ ಪ್ರಕರಣ ಆದ್ರೆ ಮಾವುತನ ಪ್ರಕರಣದಲ್ಲಿ ಹೇಳ್ತಾರೆ ರಕ್ತದ ಕಲೆ ಇತ್ತು ಅಂತ ಹೇಳ್ತಾರೆ ಸೇಮ್ ಆಯಿತು ಇನ್ನೊಂದು ಮಾವುತ ಜೋಡಿ ಕೊಲೆ ಪ್ರಕರಣದಲ್ಲಿ ರಾಜೇಂದ್ರ ಎಂಬ ವ್ಯಕ್ತಿಯಿಂದ ದೂರು ಪಡಿತಾರೆ ಎಫ್ಐ ಆರ್ ಮಾಡಿದ್ದು ಮಾವುತನ ಕೊಲೆ ಪ್ರಕರಣದಲ್ಲಿ ದೂರು ಕೊಟ್ಟಂತವ್ರು ಯಾರು ಅಂತ ಹೇಳಿದ್ರೆ ರಾಜೇಂದ್ರ ರೈ ಹರ್ಷೇಂದ್ರ ಕುಮಾರ್ ಅವರಂದ ಅತ್ಯಾಪ್ತ ಆದ್ರೆ ಆ ನಾರಾಯಣ ಮಾವುತನ ಸಂಬಂಧಿಕರ ಅವರು ಕಂಪ್ಲೇಂಟ್ ಕೊಡೋಕೆ ರೆಡಿ ಇರ್ತಾರೆ ಅವ್ರ ಕಂಪ್ಲೇಂಟ್ ಅನ್ನೇ ತಗೊಳ್ಳೋದಿಲ್ಲ ಯಾವ್ದಾದ್ರು ಕೊಲೆ ಪ್ರಕರಣ ಆದಾಗ ಆ ಕೊಲೆ ಆದಂತಹ ವ್ಯಕ್ತಿಯ ಸಂಬಂಧಿಕರ ಒಂದು ಕಂಪ್ಲೇಂಟ್ ಅನ್ನು ತಗೋಬೇಕು ಒಂದ್ ವೇಳೆ ಅನ್ಕ್ಲೇಮ್ಡ್ ಡೆಡ್ ಬಾಡಿ ಇದ್ರೆ ದರ್ಶನ್ ಪ್ರಕರಣದಲ್ಲಿ ಆಯ್ತಲ್ಲ ಕೊಟ್ಟಂತವ್ರು ಡೆಡ್ ಬಾಡಿ ಯಾರ ಮನೆ ಎದುರುಗಡೆ ಬಿದ್ದಿತ್ತು ಆ ಮನೆ ಓನರ್ ಕೊಟ್ಟಿದ್ರು ಯಾಕಂತ ಹೇಳಿದ್ರೆ ಆ ಹೊತ್ತಿನಲ್ಲಿ ದಟ್ ವಾಸ್ ಅನ್ಕ್ಲೇಮ್ಡ್ ನಾರಾಯಣ ಸ್ವಾಮಿ ಬಾಡಿ ರೇಣುಕಾ ಸ್ವಾಮಿ ಬಾಡಿ ಅನ್ಕ್ಲೇಮ್ಡ್ ಇತ್ತು ಅವಾಗ ಆದ್ರೆ ಇಲ್ಲಿ ಸ್ವತಃ ಸತ್ತಂತಹ ಮೃತರಂದ ಮಗ ಇರ್ತಾನೆ ಇರ್ತಾರೆ ಅವ್ರು ಕಂಪ್ಲೇಂಟ್ ತಗೊಳ್ಳೋದಿಲ್ಲ ರಾಜೇಂದ್ರ ರೈ ಕಂಪ್ಲೇಂಟ್ ತಗೋತಾರೆ ಎಲ್ಲರಿಗೂ ಸಂಶಯ ಇದ್ದಿದ್ದು ರಾಜೇಂದ್ರ ರೈ ಮೇಲೆ ಇರ್ತದೆ ಇವನೇ ಕೊಂದಿರಬಹುದು ಅಂತ ಸಂಶಯವನ್ನ ನಾನು ಹೇಳ್ತಾ ಇಲ್ಲ ಆ ಮೃತ ನಾರಾಯಣನ ಮಕ್ಕಳೇ ಹೇಳಿದ್ದಾರೆ ಅವನ ಹೆಂಟಿನೂ ಕೂಡ ಹೇಳಿದ್ದಾರೆ ಆದರೂ ಕೂಡ ಆ ಯಾರ ಮೇಲೆ ಸಂಶಯ ಇರ್ತದೆ ಆರ್ ಈಗ ದರ್ಶನ್ ಕೇಸ್ ನಲ್ಲಿ ರೇಣುಕಾ ಸ್ವಾಮಿ ಮರ್ಡರ್ ಕೇಸ್ ನಲ್ಲಿ ದರ್ಶನ್ ಕಂಪ್ಲೇಂಟ್ ಆದ್ರೆ ಏನಾಗ್ತಿತ್ತು ದರ್ಶನ ಕಡೆ ಇದ್ರೆ ಕಂಪ್ಲೇಂಟ್ ತಗೊಂಡ್ಬಿಟ್ರೆ ಏನಾಗ್ತಿತ್ತು ಇದು ಹಂಗೆ ಆಗಿದೆ ಇನ್ನೊಂದು ಆಘಾತಕಾರಿ ವಿಷಯ ಹೇಳ್ತಾರೆ ಸಿ ವರದಿಯಲ್ಲಿ ಸಿ ರಿಪೋರ್ಟ್ ಅಲ್ಲಿ ಡಾಕ್ಟರ್ ಆಡಮ್ ಬಹುಶಃ ತಾವ್ ಈ ಹೆಸರನ್ನ ಈ ವೈದ್ಯಾಧಿಕಾರಿಯ ಹಿರಿಯ ವೈದ್ಯಾಧಿಕಾರಿ ಹೆಸರನ್ನ ತಾವೆಲ್ಲರೂ ಕೂಡ ಕೇಳಿರ್ತೀರಿ ಇತ್ತೀಚೆಗೆ ನಿಧನರಾದರು ಅತ್ಯಂತ ಶೌಚಾಸ್ಪದ ರೀತಿಯಲ್ಲಿ ಕೋಮಾದಲ್ಲಿ ಹೋಗಿ ನಿಧನರಾದರು ಅದೇ ಡಾಕ್ಟರ್ ಆಡಮ್ ಮಾವುತ ಕೊಲೆ ಪ್ರಕರಣದ ಪೋಸ್ಟ್ ಮಾರ್ಟಂ ಮಾಡಿದಂತಹ ಅಧಿಕಾರಿ ಅವರು ಕೊಟ್ಟಂತಹ ಪೋಸ್ಟ್ ಮಾರ್ಟಂ ನಲ್ಲಿ ಇದೆ ನಾರ ಯಮುನಾಳ ಅತ್ಯಾಚಾರ ಆಗಿರಬಹುದು ಅನ್ನೋ ಒಂದು ಡೌಟ್ ಮೇಲೆ ವೆಜಿನಲ್ ಸ್ವಾಬ್ ಅನ್ನ ಮತ್ತೆ ಪ್ಯೂಬಿಕ್ ಹೇರ್ ಅನ್ನ ಎಫ್ ಎಸ್ ಎಲ್ ರಿಪೋರ್ಟ್ ಕಳಿಸಿ ಅಂತ ಶಿಫಾರಸ್ ಮಾಡ್ತಾರೆ ಸಂತೋಷ್ ರಾವ್ ಡಿಎನ್ಎ ಕಳಿಸ್ತಾರೆ ಯಮುನಾಳ್ ಕೂಡ ವೆಜಿನಲ್ ಸ್ವಾಬ್ ಕಳಿಸ್ತಾರೆ ಅದರಲ್ಲಿ ಗೊತ್ತಾಗುತ್ತೆ ಸಂತೋಷರಾವ ಪಾತ್ರ ಏನೂ ಇಲ್ಲ ಅಂತ ಹೇಳಿದ್ರೆ ಅವರ ಸಿ ರಿಪೋರ್ಟ್ ನಲ್ಲಿ ಇದೆ ಏನು ಪಾತ್ರ ಇಲ್ಲ ಅಂತ ಹೇಳಿದ್ರು ಕೂಡ ಮೂರು ವರ್ಷದವರೆಗೆ ಅವನನ್ನ ಆರೋಪಿಯನ್ನಾಗಿಟ್ಕೋತಾರೆ ಸಂತೋಷರ ಏನಿದ್ರೆ ಅರ್ಥ ನೀವಾಗ್ಲೂ ಕೂಡ ಯಾರನ್ನ ತನಿಖೆ ಮಾಡಬೇಕಾಗಿತ್ತು ಆ ಮಾವತನ ಹೆಂಡತಿ ಕಂಪ್ಲೇಂಟ್ ಕೊಟ್ಟಿದ್ದು ಹರ್ಷೇಂದ್ರ ಕುಮಾರ್ ಅವ್ರ ಮೇಲೆ ಇದನ್ನ ನಾನು ಹೇಳ್ತಾ ಇಲ್ಲ ಅಥವಾ ಅವ್ರಿಗೆ ಅಪಪ್ರಚಾರ ಮಾಡಬೇಕು ಶ್ರೀ ಕ್ಷೇತ್ರಕ್ಕೆ ಅಪಮಾನ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಹೇಳ್ತಾ ಇಲ್ಲ ದಾಖಲೆಯಲ್ಲಿ ಏನಿದೆ ಯಥಾವತ್ತಾಗಿ ನಾವು ಹೇಳ್ತಾ ಇದ್ದೀವಿ ಮತ್ತೆ ಎರಡ್ ಸಾವಿರದ ಹದಿಮೂರಲ್ಲಿ ಆಗಿನ ತನಿಖಾಧಿಕಾರಿ ಹೇಳ್ತಾರೆ ಅಶ್ವನ್ ಕುಮಾರ್ ಅವರ ವಿಚಾರಣೆ ನಾವು ಮಾಡಿದೀವಿ ಅಂತೇಳಿ ಆದ್ರೆ ಯಾವಾಗ ವಿಚಾರಣೆ ಮಾಡಿದ್ರಿ ಯಾವ ಸಮಯದಲ್ಲಿ ಮಾಡಿದ್ರಿ ಎಲ್ಲಿ ಮಾಡಿದ್ರಿ ಅದು ಯಾವುದು ಕೂಡ ವರದಿಯಲ್ಲಿ ಹೇಳುದಿಲ್ಲ ಬರೀ ನಾವು ವಿಚಾರಣೆ ಮಾಡಿದ್ವಿ ಅಂತ ಹೇಳ್ತಾರೆ ಹರ್ಷೇಂದ್ರ ಕುಮಾರ್ ಅವರ ಹೇಳಿಕೆ ಸಂಪೂರ್ಣ ಗೊಂದಲದಿಂದ ಸ್ಪಷ್ಟವಾಗಿ ಅವರು ಹೇಳದೇ ಇರಲಿಲ್ಲ ಅವ್ರು ಏನ್ ಹೇಳಿದ್ರು ಅನ್ನೋದನ್ನ ಇನ್ಸ್ಪೆಕ್ಟರ್ ಹೇಳ್ತಾರೆ ಆನೆ ಮಾವತನ ಜಾಗೆಯ ಬಗ್ಗೆನು ಕೂಡ ಕೆಲವೊಬ್ರು ವಾದ ಏನಾರ ಹೇಳ್ತಾರೆ ಅದು ಅವೇ ಅದು ಧರ್ಮಸ್ಥಳದ ಜಾಗೆ ಇತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಜಾಗೆ ಇತ್ತು ಅಂತ ಹೇಳಿ ಆದ್ರೆ ಶವ ಪಂಚನಾಮೆ ಮಾಡಬೇಕಾದ್ರೆ ಪೊಲೀಸ್ ಅಧಿಕಾರಿಗಳು ಆಗ ಕಲೈಮಾರ್ ಅಂತ ಎಸ್ ಆಗ್ತಾರೆ ಇನ್ಸ್ಪೆಕ್ಟರ್ ಲಿಂಗಪ್ಪ ಅಂತ ಇರ್ತಾರೆ ಅವರು ವಸ್ತುನಿಷ್ಠವಾಗಿ ವರದಿಯನ್ನ ಕೊಡ್ತಾರೆ ಆ ಜಾಗೆ ಕಂದಾಯ ಅಧಿಕಾರಿಗಳ ದಾಖಲೆಯನ್ನು ಪರಿಶೀಲನೆ ಮಾಡಿ ಆ ಒಂದು ವರದಿ ಕೊಡ್ತಾರೆ ಆ ವರದಿಯಲ್ಲಿದೆ ಆ ಮನೆ ಕಟ್ಟಡ ಸಂಖ್ಯೆ ಒನ್ ಆಬ್ಲಿಕ್ ಒನ್ ಥರ್ಟಿ ಟು ಮತ್ತು ಅದರ ಸುತ್ತಮುತ್ತಲಿನ ಜಾಗೆ ಮಾವು ಆಗಿರುತ್ತದೆ ಅಂತ ಹೇಳಿ ಸಾಕ್ಷಿ ಪಂಚರ ಸಮಕ್ಷಮದಲ್ಲಿನೇ ವರದಿಯನ್ನ ಕೊಡ್ತಾರೆ ಹಾಗಿದ್ರೆ ಇದು ಘಟನೆ ಆಗಿರೋದು ಯಾರಕ್ಕೆ ತನಿಖೆ ಯಾರ ಮೇಲೆ ಮಾಡಬೇಕಾಗಿತ್ತು ಬ್ಲಡ್ ಸ್ಯಾಂಪಲ್ ಯಾರು ತಗೋಬೇಕಾಗಿತ್ತು ಅದೇ ರಾಜೇಂದ್ರ ರಾಯ್ ಹರ್ಷೇಂದ್ರ ಕುಮಾರ್ ಅವರದು ಬ್ಲಡ್ ಸ್ಯಾಂಪಲ್ ತಗೊಳ್ಬೇಕಾಗಿತ್ತು ಆದ್ರೆ ಏನ್ ಮಾಡ್ತಿರು ಇವರು ಒನ್ಸ್ ಅಗೇನ್ ಸೇಮ್ ಸಂತೋಷ್ ರಾವನನ್ನೇ ಸೇರಿಸಿದ್ರು ಯಾಕಂತ ಹೇಳಿದ್ರೆ ಎರಡು ಮೂರು ವರ್ಷ ಆದ ಎಳಿತಾ ಹೋಗ್ಬೇಕು ಈ ಕಡೆ ನಿಜವಾಗ್ಲೂ ಯಾರನ್ನ ತನಿಖೆ ಮಾಡಬೇಕು ಅವ್ರು ನೀವು ಮಾಡುದೇನೆ ಇಲ್ಲ ಸೌಜನ್ಯ ಪ್ರಕರಣದಲ್ಲಿನೂ ಆಗಿತ್ತು ಸೌಜನ್ಯ ಪ್ರಕರಣದಲ್ಲಿ ಈಗ ಮೊನ್ನೆ ಹೋದ ವರ್ಷ ನ್ಯಾಯಾಲಯ ಹೇಳ್ತಾ ಅಲ್ಲ ಅಂತ ಹೇಳಿ ಮಾವತನ ಪ್ರಕರಣದಲ್ಲಿ ಸೌಜನ್ಯ ಅಲ್ಲ ಅಂತ ಹೇಳಿ ಡಿ ಎನ್ ಎಫ್ ಎಸ್ ಎಲ್ ಹೇಳಿದ್ಮೇಲೆ ಅವನ ಹೆಸರು ತೆಗಿತಾರೆ ಸೌಜನ್ಯ ಪ್ರಕರಣದಲ್ಲಿ ಕೂಡ ಒನ್ಸ್ ಅಗೇನ್ ರಿಪೋರ್ಟ್ ನಲ್ಲಿ ಹೇಳ್ತದೆ ಸಂತೋಷ್ ರಾವ್ ಕೂಡ ಮತ್ತೆ ಸೌಜನ್ಯ ಯಾವ್ದು ತಯಾರಿ ಆಗ್ತಾ ಇಲ್ಲ ಅಂತ ಹೇಳ್ತಾರೆ ಎಫ್ ಎಸ್ ಎಲ್ ರಿಪೋರ್ಟ್ ಇದೆ ಚಾರ್ಜ್ ಶೀಟ್ ಅಲ್ಲಿ ಇದೆ ಸಿ ಬಿ ಐ ಸಲ್ಲಿಸಿದಂತಹ ಚಾರ್ಜ್ ಶೀಟ್ ಅಲ್ಲಿ ಇದೆ ಆದ್ರೂ ಕೂಡ ಸಂತೋಷ ರಾವ್ ಅನ್ನ ತಿಗೋದಿಲ್ಲ ಅಂದ್ರೆ ಇಲ್ಲಿ ನಿಜವಾದ ಅಪರಾಧಿಗಳು ಯಾರಿದ್ದಾರೆ ಅವ್ರನ್ನ ಇದುವರೆಗೂ ಕೂಡ ಅರೆಸ್ಟ್ ಮಾಡೋದಿರ್ಲಿ ಬರೀ ಒಂದು ಎಂಪೈರ್ ಕೂಡ ಮಾಡಿಲ್ಲ ಇದನ್ನು ನಾನು ಹೇಳ್ತಾ ಇಲ್ಲ ಒಂದ್ಸ ರಿಪೀಟ್ ಸಿ ರಿಪೋರ್ಟ್ ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ ಇನ್ನೊಂದು ಸುಳ್ಳು ಪ್ರಚಾರವನ್ನ ಮಾಡ್ತಾ ಇದ್ರು ನಮ್ಮ ಮೇಲೆ ಮಾವತನ ಪ್ರಕರಣ ಕೆಲವರು ಮಾವತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಕ್ಕಿ ಪಿಕ್ಕಿ ಅವರು ಮಾಡಿದ್ದಾರೆ ಮೈಸೂರಿನವರು ಮಾಡಲಿರುವಂತಹ ಹಕ್ಕಿ ಪಿಕ್ಕಿಯವರು ಅವರು ಅಥವಾ ಕ್ಯಾರ ನಗರ ಸಮೀಪ ಇರುವಂತಹ ಕೃಷ್ಣ ಪುರದಲ್ಲಿ ಹಕ್ಕಿ ಪಿಕ್ಕಿ ಜನಾಂಗದವರು ಮಾಡಿದ್ದಾರೆ ಈಗ ಅವರು ಮೈಸೂರು ಜೈಲಿನಲ್ಲಿ ಇದ್ದಾರೆ ಹಿಂಗಾಗಿ ಅವ್ರನ್ನ ಅರೆಸ್ಟ್ ಮಾಡಕ್ ಬರುದಿಲ್ಲ ಅಂತ ಹೇಳಿ ಸುಳ್ಳು ಅಪಪ್ರಚಾರವನ್ನ ಮಾಡ್ತಾನೆ ಬಂದ್ರು ಇದೇ ಸಿ ರಿಪೋರ್ಟ್ ಕೊನೆ ಪೇಜ್ ನಲ್ಲಿದೆ ಹಕ್ಕಿ ಪಿಕ್ಕಿ ಅವ್ರನ್ನ ಅದರಲ್ಲಿ ಇಂದ್ರ ಮಂಜು ಅಲಿಯಾಸ್ ಮಂಜುನಾಥ ಮತ್ತು ಕಾಗಲನ್ ಮೂರು ಜನರ ಮೇಲೆ ಸಂಶಯ ಇತ್ತು ತನಿಖೆ ಮಾಡಿದ್ವಿ ಆದರೆ ಯಾವುದೇ ಸಾಕ್ಷಿ ಆಧಾರಗಳು ಲಭ್ಯವಿರುವುದಿಲ್ಲ ಅಂತ ಸ್ಪಷ್ಟವಾಗಿ ಸಿ ವರದಿಯಲ್ಲಿ ಹೇಳಿದೆ ಮತ್ತೆ ಮಾಡಬಹುದು ಯಾರು ಇಲ್ಲಿ ಸಂತೋಷ ರಾವ್ನನ್ನು ಸೇರಿಸಿದ್ರೆ ಅಮಾಯಕವಾಗಿ ಮೂರು ವರ್ಷ ಮೂರು ವರ್ಷ ಮಾವತನ ಕೇಸ್ನಲ್ಲಿ ಸಂತೋಷ್ ರಾವ್ನ ಇದರಲ್ಲಿ ಆರೋಪಿಯನ್ನ ಮಾಡಿದ್ರೆ ಅವನು ಬ್ಲಡ್ ಸ್ಯಾಂಪಲ್ ತಗೊಂಡಿದ್ರು ಯಾರು ತಗೋಬೇಕಾಗಿತ್ತು ಅವ್ರು ತಗೊಂಡೇ ಇಲ್ಲ ಸುಂದರಿ ಸ್ಟೇಟ್ಮೆಂಟ್ ಇದೆ ಸ್ವತಃ ಆ ಮಾವುತನ ಹೆಂಡತಿ ಹೇಳ್ತಾಳೆ ಆಸ್ತಿ ಸಲುವಾಗಿನೇ ಇದು ಕೊಲೆ ಆಗಿತ್ತು ಅಂತ ಹೇಳಿ ಇದು ಮೃತ ನಾರಾಯಣನ ಪತ್ನಿ ಸುಂದರಿಯ ಸ್ಟೇಟ್ಮೆಂಟ್ ಅವಾಗಿಂದ ಎಲ್ಲೂ ಕೂಡ ಟೆಲಿಕಾಸ್ಟ್ ಮಾಡಿ ಬಿಟ್ಟಿದ್ದಿಲ್ಲ ಈಗ ಪ್ರತಿಯೊಂದನ್ನು ಕೂಡ ಹಳೆಯ ಎಲ್ಲ ಕೂಡ ವಿಡಿಯೋಗಳನ್ನ ಕಲೆಕ್ಟ್ ಮಾಡಿ ಹನ್ನೊಂದು ವರ್ಷದ ಹಿಂದಿರುವಂತಹ ವಿಡಿಯೋಗಳನ್ನ ಕಲೆಕ್ಟ್ ಮಾಡಿ ನಾವು ಪ್ಲೇ ಮಾಡ್ತಾ ಇದೀವಿ ಎಲ್ಲೂ ಕೂಡ ಇದು ಟೆಲಿಕಾಸ್ಟ್ ಆಗಿಲ್ಲ ಫಸ್ಟ್ ಇದು ಮುಂದೆ ಪ್ರದರ್ಶನ ಮಾಡ್ತಾ ಇದ್ದೀವಿ ಇದರಲ್ಲಿ ಹೇಳ್ತಾಳೆ ಆಸ್ತಿ ಸಲುವಾಗಿ ಜಗಳ ಆಗಿದೆ ಹಿಂದಿನ ದಿನಾನೇ ಹರ್ಷೇಂದ್ರ ಅವರು ಬಂದು ಜಗಳ ಮಾಡಿದ್ರು ಬಿಟ್ಟು ಹೋಗಕ್ಕೆ ಹೆದರಿಕೆ ಹಾಕಿದ್ರು ಅಂತ ಅದ್ರಲ್ಲಿ ಹೇಳ್ತಾಳೆ ಅವಳು ಮಾವು ತನ್ನ ಮಗನೂ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಮನೆ ಐಜಿಪಿ ಸಾಹೇಬ ಮಾವು ತನ್ನ ಮಗ ಸ್ಪಷ್ಟವಾಗಿ ಹೇಳಿದ ರಾಜೇಂದ್ರ ರೈ ಮೇಲೆ ಸಂಶಯ ಇದೆ ಅಂತ ಹೇಳಿ ಆದ್ರೂ ಕೂಡ ಯಾವುದೇ ತನಿಖೆ ಮಾಡ್ತಾ ಇಲ್ಲ ಅಂದ್ರೆ ಇಲ್ಲಿ ನೋಡಿ ಸಿಬಿಐ ಈಗ ಮಾನ್ಯ ಸಿಬಿಐ ಸಂಸ್ಥೆ ಸಂತೋಷ್ ರಾವ್ ಮೇಲೆ ಅಪ್ಪಿಗೆ ಹೋಗ್ತಾ ಇದೆ ಅವನೇ ಮಾಡಿದ ಅಂತ ಹೇಳಿ ಇಷ್ಟೊಂದು ಹುಳಕಿಟ್ಕೊಂಡು ಇಷ್ಟೊಂದು ಕೊಳಕಿಟ್ಕೊಂಡು ಇಷ್ಟೊಂದು ಲೋಪದೋಷ ಇಟ್ಕೊಂಡು ಯಾರನ್ನ ನೀವು ಸೌಜನ್ಯ ಕೇಸ್ ನಲ್ಲಿ ಹೇಳ್ತೀರಿ ಅವನನ್ನೇ ಮಾವತನ ಕೇಸ್ ನಲ್ಲಿ ಕೂಡ ಮಾಡಿಬಿಟ್ಟಿದ್ದಾರೆ ಅದರಲ್ಲಿನೂ ಕೂಡ ಯಾವುದೇ ಎವಿಡೆನ್ಸ್ ಸಿಕ್ಕಿಲ್ಲ ಈಗ ಅವನ ಮೇಲೆನೆ ಹೋಗ್ಬೇಕು ಅಂತ ಮಾಡ್ತಾ ಇದಾರೆ ಇದರ ಹಿಂದೆ ಯಾರ ಕೈವಾಡ ಇದೆ ಅದು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಸಾರ್ವಜನಿಕ ಜನಗಳಿಗೆ ಪೊಲೀಸ್ ಇಲಾಖೆ ಮೇಲೆ ಒಂದು ವಿಶ್ವಾಸ ಇದೆ ಈಗ ದರ್ಶನ್ ಪ್ರಕರಣ ತಗೊಳ್ಳಿ ಪ್ರಜ್ವಲ್ ಪ್ರಕರಣ ತಗೊಳ್ಳಿ ದರ್ಶನ್ ಪ್ರಕರಣ ತುಂಬಾ ಎಕ್ಸಲೆಂಟ್ ಆಗಿ ಮಾಡ್ತಾ ಇದ್ದಾರೆ ಈಗ ಯಾರಾದ್ರೂ ನೀವು ಕೇಳಬಹುದು ಸೌಜನ್ಯ ಪ್ರಕರಣದಲ್ಲಿ ಅವನು ಇದ್ರೆ ಇವ್ನ ತೊಗೊಳಕ್ ಬರದಿ ತೊಗೊಳಕ್ ಬರಲ್ಲ ಹೋಗೋನು ಹೋಗೋನು ಬರೋನ ತಗೊಂಡು ಬ್ಲಡ್ ಸ್ಯಾಂಪಲ್ ತಗೊಂಡು ಅಕ್ಯೂಸ್ ಮಾಡಕ್ ಆಗಲ್ಲ ಕೊಲೆ ಪ್ರಕರಣದಲ್ಲಿ ಪ್ರೈಮ್ ಆಫೀಸ್ ಏನಾದ್ರೂ ಎವಿಡೆನ್ಸ್ ಇರಬೇಕು ಸೌಜನ್ಯ ಕೇಸ್ ನಲ್ಲಿ ಇವರೇ ಹೇಳ್ತಾರೆ ಮತ್ತೆ ಇವರ ಮೇಲಿನ ಹಂತದ ಸಿಐಡಿ ಹೇಳ್ತದೆ ಸಿಬಿಐ ಹೇಳ್ತದೆ ಸಂತೋಷ್ ರಾವ್ ಅತ್ಯಾಚಾರ ಕಿಡ್ನಾಪ್ ಆಗಿದ್ದು ಬೆಳಗ್ಗೆನೆ ಬಂದಿದ್ದ ಅಂತ ಇದೇ ಅಧಿಕಾರಿನೇ ಹೇಳ್ತಾರೆ ಮಾಮತನ ಕೇಸ್ ನಲ್ಲಿ ಹೇಳ್ತಾರೆ ಸಂತೋಷ್ ರಾವ್ ಇಪ್ಪತ್ತೊಂದು ದಿನದ ಹಿಂದೆ ಧರ್ಮಸ್ಥಳದಲ್ಲಿ ಇದ್ದ ಇದ್ದ ಅಂತ ಸೇಮ್ ಹೇಳ್ತಾರೆ ಅಂದ್ರೆ ಸಂತೋಷ್ ರಾವ್ ಒಬ್ಬ ಅಮಾಯಕನನ್ನ ಬಲಿಪಶು ಮಾಡಿ ಎರಡೂ ಪ್ರಕರಣದಲ್ಲಿ ಇದ್ದಂತಹ ನೈಜ ಅಪರಾಧಿಗಳನ್ನ ರಕ್ಷಣೆ ಮಾಡೋದಕ್ಕೆ ಇದೊಂದು ಕುತಂತ್ರ ಮಾಡಿದ್ದಾರೆ ಅಂತೇಳಿ ಬಹಳ ಸ್ಪಷ್ಟವಾಗಿ ಈ ಸಿ ವರದಿಯಲ್ಲಿ ಎದ್ದು ಕಾಣ್ತಾ ಇದೆ ಈ ಸಿ ವರದಿಯನ್ನ ಇಟ್ ಇಸ್ ಅ ಸರ್ಟಿಫೈಡ್ ಕಾಪಿ ನ್ಯಾಯಾಲಯದಿಂದ ತೆಗೆದುಕೊಂಡಿದ್ದೇವೆ ಎಲ್ಲೆಂದ್ರೂ ಯಾರದೋ ಕಡೆ ಕೇಳಿ ಗೌಪ್ಯವಾಗಿ ನಾವು ತಗೊಂಡಿಲ್ಲ ಮತ್ತು ಆ ನಾರಾಯಣ ಮಾವುತನ ಮಕ್ಕಳೇ ಅಪ್ಲಿಕೇಶನ್ ಹಾಕಿ ತೆಗೆದುಕೊಂಡು ಬಂದಂತಹ ಸಿ ವರದಿ ನ್ಯಾಯಾಲಯದಿಂದ ಅಡ್ವೊಕೇಟ್ ಮುಖಾಂತರ ತೆಗೆದುಕೊಂಡು ಬಂದಂತಹ ವರದಿ ಈ ಕುರಿತಾಗಿ ಏನಾದರೂ ಪ್ರಶ್ನೆಗಳಿದ್ದರೆ ಅದಕ್ಕೆ ಸ್ವಾಗತ ಇದೆ ತದನಂತರ ನಮ್ಮ ನಾಯಕರಾದಂಥ ಮಹೇಶ್ ಶೆಟ್ಟಿ ಅವರು ಮೊನ್ನೆ ಆದಂತಹ ಬಡ್ಡಿ ದಂಧೆ ವಿರೋಧವಾಗಿ ನಮ್ಮ ಟಿ ಜಯಂತ್ ಅವರು ಮತ್ತು ಸಂತೋಷ್ ಶೆಟ್ಟಿ ಅವರು ರವೀಂದ್ರ ಶೆಟ್ಟಿ ಅವರು ಏನೋ ಹೋರಾಟ ಮಾಡ್ತಿದ್ದರು ಅವ್ರ ಮೇಲೆ ಭೀಕರ ಹಲ್ಲೆ ಆಗಿದೆ ಅದಕ್ಕೆ ಪ್ರತಿಕ್ರಿಯೆಯಾಗಿ ಮಾನ್ಯ ಎಸ್ ಪಿ ಅವರಿಗೆ ಭೇಟಿಯಾದಾಗ ಅವಳು ಪಿ ಸಾಹೇಬರು ಉಡುಪಿ ಜಿಲ್ಲೆ ಪಿ ಸಾಹೇಬರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಬಲವಂತವಾಗಿ ಯಾರ ಮನೆ ಅಂಗಳಕ್ಕೆ ಹೋಗಿ ಬಡ್ಡಿಯನ್ನ ವಸೂಲಿ ಮಾಡುವ ಹಾಗಿಲ್ಲ ಅದು ಕಾನೂನು ಬಾಹಿರ ಅಂತ ಸ್ವತಃ ಎಸ್ ಪಿ ಸಾಹೇಬ ಹೇಳಿದ್ದಾರೆ ಆ ಅದರ ಸಲುವಾಗಿ ಇವತ್ತು ನಾವು ಐಜಿಪಿ ಸಾಹೇಬ್ರಿಗೂ ಕೂಡ ನಾವು ಭೇಟಿ ಆಗ್ತಾ ಇದೀವಿ ಮಂಗಳೂರು ಐಜಿಪಿ ವಲಯ ಅವ್ರಿಗೂ ಕೂಡ ಭೇಟಿಯಾಗಿ ಏನೊಂದು ಮನೆ ಹಲ್ಲೆ ಆಗಿದೆ ನಮ್ಮ ನಾಯಕರುಗಳ ಮೇಲೆ ಅದರ ಕುರಿತಾಗಿ ಮಾಹಿತಿಯನ್ನು ಕೊಟ್ಟು ಮತ್ತು ಇಡೀ ರಾಜ್ಯದಲ್ಲಿ ಈ ಅಕ್ರಮ ಬಡ್ಡಿ ದಂಧೆಯನ್ನು ಏನೋ ಒಂದು ಸಮಾಜ ಸೇವೆ ಅನ್ನೋ ಒಂದು ಬೋರ್ಡ್ ಹಾಕೊಂಡು ಮೀಟರ್ ಬಡ್ಡಿ ದಂಧೆ ನಡೆಸ್ತಾ ಇದ್ದಾರೆ ಅದರ ವಿರುದ್ಧ ರಾಜ್ಯ ಸರ್ಕಾರಕ್ಕೂ ಕೂಡ ನಾವು ದೂರನ್ನ ಈ ಹಿಂದೆನೂ ಕೂಡ ಕೊಟ್ಟಿದ್ದೀವಿ ಈಗಲೂ ಕೂಡ ಮಾನ್ಯ ಜಿ ಸಾಹೇಬ ಗಮನ ತರ್ತಾ ಇದ್ದೀವಿ ಈ ಕುರಿತಾದಂತೆ ಮತ್ತು ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಈ ಅಕ್ರಮಗಳ ಬಗ್ಗೆ ನಮ್ಮ ನಾಯಕರಾದಂತಹ ಮಹಾಶೆಟ್ಟಿ ತಿಮ್ಮೋಡಿ ಅವರು ಮಾತನಾಡಿದ್ರು